Hi friends, welcome back to my YouTube channel. ನಾನು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಭಾಗ್ಯ ನೀವು ಚೆನ್ನಾಗಿದ್ದೀರಾ ಅಂತ ನನ್ನನ್ನು ಕೇಳೋದಾದರೆ ನಿಜವಾಗ್ಲೂ ನಾನು ಚೆನ್ನಾಗಿಲ್ಲ. ಎಲ್ಲರ ಲೈಫಲ್ಲೂ ಬ್ಯಾಡ್ ಟೈಮ್ ಅಂತ ಬರುತ್ತೆ. ಸೊ ಆ ಬ್ಯಾಡ್ ಟೈಮ್ ಇವಾಗ ನನ್ನ ಲೈಫಲ್ಲೂ ಕೂಡ ಬಂದಿದೆ ಅನ್ಕೋತೀನಿ. ಯಾಕಂದರೆ ಈ ವರ್ಷದ ಗೊತ್ತಿಲ್ಲ, ಅದೇನೋ ಗೊತ್ತಿಲ್ಲ, ತುಂಬಾ ಹೆಲ್ತ್ ಇಶ್ಯೂಸ್ ಬರ್ತಾಯಿದೆ. ಅದ್ಯಾಕೋ ಗೊತ್ತಿಲ್ಲ, ಇವಾಗ ಆಲ್ರೆಡಿ ನನಗೆ ಸೆಕೆಂಡ್ ಟೈಮು ಥ್ರಾಟ್ ಇನ್ಫೆಕ್ಷನ್ ಆಗ್ತಿರೋದು, ಹಾಗೆ ವೈರಲ್ ಫೀವರ್ ಬರ್ತಾ ಇರೋದು. ಈ ಫೀವರ್ ಯಾವ ಥರ ಇದೆ ಅಂದರೆ ಒಂಥರ ಚಳಿ ಜ್ವರ, ಫುಲ್ಲು ಶಿವರಿಂಗ್ ಎಲ್ಲ ಬಂದ್ಬಿಡುತ್ತೆ ಜ್ವರ ಫುಲ್ ಹೈ ಟೆಂಪ್ರೇಚರ್ ಇದ್ದಾಗ. ಒಂಥರ ಏನೋ ಮುದ್ರಕೊಂಡು ಮಲ್ಕೊಂಬಿಡೋಣ ಬೆಡ್ಶೀಟ್ ಹೊಚ್ಕೊಂಡು ಅನ್ನೋ ಫೀಲ್ ಆಗುತ್ತೆ. ಒಂಥರ ಬಾಡಿ ಪೇಯ್ನ್, ತುಂಬಾ ಪೇಯ್ನ್ ಇದೆ. ಈ ಕೊರೋನಾ ಬಂದೋದಾಗ್ಲಿಂದ ಏನೋ ಗೊತ್ತಿಲ್ಲ, ಇದೇ ಥರ ಅನ್ನೋ ಫೀಲ್ ಆಗ್ತಾ ಇದೆ ನನಗೆ. ಸೊ ಥ್ರಾಟ್ ಇನ್ಫೆಕ್ಷನ್ ಆಗಿದೆ, ಫುಲ್ಲು ರನ್ನಿ ನೋಸು. ಮೊನ್ನೆವರೆಗೂ ತ್ರೀ ಡೇಸ್ ಹೆಂಗೋ ತಡ್ಕೊಂಡೆ. ಥರ್ಡ್ ಡೇ ನನಗೇನಾಯಿತು ಅಂದರೆ ನೈಟ್ ಒಂದು ಟೈಮಲ್ಲಿ ಕಿವಿ ನೋವು ಸ್ಟಾರ್ಟ್ ಆಗಿಬಿಡ್ತು. ಅದೇನಕ್ಕೆ ಅಂತ ನೆಕ್ಸ್ಟ್ ಡೇ ಮಾರ್ನಿಂಗೇ ಹಾಸ್ಪಿಟಲ್ಗೆ ಹೋದೆ. ಸೊ ಡಾಕ್ಟರ್ಗೆ ತೋರಿಸಿದ್ಕೆ ಹೇರ್ ಬ್ಲಾಕ್ ಆಗಿದೆ, ಅಂದರೆ ರನ್ನಿ ನೋಸ್ ಕಾಫ್ ಎಲ್ಲ ಇತ್ತಲ್ವ, ಗಂಟಲು ಥ್ರಾಟ್ ಇನ್ಫೆಕ್ಷನ್, ಗಂಟ್ಲು ಪೇಯ್ನೆಲ್ಲ. ಸೊ ನಾನೇನು ಮಾಡಿದ್ದೀನಿ, ಫೋರ್ಸ್ಫುಲಿ ಕಾಫ್ನೆಲ್ಲ ತೆಗೆದುಬಿಡೋಣ ಅಂತ ಹೋಗಿದ್ದೀನಿ. ಅದು ಒಂಥರ ಕಿವಿ ನೋವು, ಹೇರ್ ಬ್ಲಾಕ್ ಆದಂಗೆ ಆಗಿದೆ. ಸೊ ಈ ಎಲ್ಲ ಒಂಥರ ಹೆಲ್ತ್ ಇಶ್ಯೂಸ್ ಜೊತೆಗೆ ನಮ್ಮಲ್ಲಿ ಲೈಫ್ ಅಂದರೆ ಫ್ಯೂಚರ್ಗೆ ಸೆಟಲ್ ಆಗೋಣ ಅಂತ ಒಂದು ಏನೋ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿ, I mean life long ಒಂದು ಏನೋ ಒಂದು ಒಳ್ಳೆಯದು ಲೈಫಲ್ಲಿ ಸೆಟಲ್ ಆಗಬೇಕು ಅನ್ನೋ ಒಂದು ಕೆಲಸಕ್ಕೆ ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟಿಂಗಲ್ಲೇ ಅದೇನಕ್ಕೋ ಕೈ ಕೊಡ್ತಾ ಇದೆ. ಸ್ವಲ್ಪ ಏನೋ ಒಂಥರ ಆಚೆ ಈಚೆ ಅನ್ನೋ ಥರ ಫೀಲು. ಹೆಂಗೆ ಅಂದರೆ ನೆಮ್ಮದಿ ಒಂಥರ ಸ್ಯಾಟಿಸ್ಫೈ ನಾವು ಮಾಡಿ ಈಗ ಲೈಫಲ್ಲಿ ಒಂದು ಸೆಟಲ್ ಆಗ್ತಿದ್ದೀವಿ ಅಂದರೆ ಒಂದು ದೊಡ್ಡ ಕೆಲ್ ದೊಡ್ಡದೇ ಏನೋ ಒಂದು ಇರುತ್ತೆ ಅಂದ್ಕೊಳ್ಳಿ. ಅದು ಸ್ಟಾರ್ಟಿಂಗಲ್ಲೇ ನಮಗೆ ಸ್ಯಾಟಿಸ್ಫೈ ಆಗ್ತಿಲ್ಲ ಅಂದರೆ ಒಂದು ಎಕ್ಸ್ಪೆಕ್ಟೇಷನ್ ಮಾಡಿರ್ತೀವಿ, ಆ ಎಕ್ಸ್ಪೆಕ್ಟೇಷನ್ ನಮಗೆ ಆಗ್ತಿಲ್ಲ ಅನ್ನೋ ಥರ ಒಂಥರ ಸ್ಟಾರ್ಟಿಂಗಲ್ಲೇ ಲೋ ಫೀಲ್ ಆಗೋ ಥರ ಫೀಲ್ ಆಗ್ತಾಯಿದೆ. ಸೊ ಏನಕ್ಕೋ ಗೊತ್ತಿಲ್ಲ, ಈ ಥರ ಇದೆ, ಬ್ಯಾಡ್ ಟೈಮ್ ಅನ್ಕೋತೀನಿ ನಾನು. ಸೊ ಹಾಗೆಯೇ ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಇಡ್ಲಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಸಾಫ್ಟಾಗಿ. ಹಾಗೆ ನಾನು ಉಡುಪಿ ಸ್ಟೈಲಲ್ಲಿ ಸ್ವೀಟ್ ಸಾಂಬಾರು, ಟೊಮೊಟೊ ಬೇಳೆ ಎಲ್ಲ ಬೇಯಿಸ್ಕೊಂಡು ಮಸ್ಕೊಂಡು ಮಾಡ್ತೀವಲ್ಲ ಆ ಥರ ಸಾಂಬಾರು ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹಾಗೆ ಇವತ್ತು ತರಕಾರಿ ಕೂಡ ತೊಗೊಂಬಂದಿದ್ದೆ, ಪಾಪು ಮಲ್ಕೊಂಡಾಗ ಹೊರಗೋಗಿ ತೊಗೊಂಬಂದಿದ್ದನ್ನೆಲ್ಲ ಇವಾಗ ನೀಟಾಗಿ ನೀರಲ್ಲಿ ನೆನೆ ಇಟ್ಟು ಸೋಕ್ ಮಾಡಿಟ್ಟಿದ್ದೀನಿ. ಎಲ್ಲ ವಾಶ್ ಮಾಡಿ ವೈಪ್ ಮಾಡಿ ಆಮೇಲೆ ಒಂದು ಟೆನ್ ಮಿನಿಟ್ಸ್ ಬಿಡ್ತೀನಿ ನೀರಲ್ಲಿ. ಸ್ವಲ್ಪ ಸಾಲ್ಟ್ ಒಂದು ಸ್ಪೂನ್ ಹಾಕ್ಬಿಟ್ಟಿದ್ದೀನಿ. ಸೊ ಇದನ್ನು ಒಂದು ಟೆನ್ ಮಿನಿಟ್ಸ್ ಬಿಟ್ಟು ನೀಟಾಗಿ ನೀರನ್ನೆಲ್ಲ ಫಿಲ್ಟರ್ ಸೋಸ್ಬಿಟ್ಟು ಆಮೇಲೆ ವೈಪ್ ಮಾಡಿ ಫ್ರಿಜ್ಜಲ್ಲಿ ಇಡೋಣ ಅಂತ ಹೇಳಿ. ನೀವು ಕೂಡ ತರಕಾರಿನ ತಂದ ತಕ್ಷಣ, ನಾನು ಮುಂಚೆ ಹಾಗೆ ಮಾಡ್ತಿದ್ದೆ, ತಂದ್ಬಿಟ್ಟು ಸುಮ್ಮನೆ ಸೋಂಬೇರಿ ಥರ ಹೋಗಿ ಫ್ರಿಜ್ಜಲ್ಲಿ ಡಂಪ್ ಮಾಡ್ತಾಯಿದ್ದೆ. ಬಟ್ ಇವಾಗೆಲ್ಲ ಅಷ್ಟೊಂದು ಇಲ್ಲ, ಒಂಥರ ಏನೋ ಕಾಂಚ್ ಮಕ್ಕಳಿಗೆಲ್ಲ ತಿನ್ನಿಸ್ತೀನಲ್ವ, ಯಾಕೆ ಬೇಕು, ಸ್ವಲ್ಪ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಇವ್ ಆಮೇಲೆ ಮತ್ತೆ ನಾನು ಫ್ರಿಜ್ಜಿಂದ ಹೊರಗೆ ತೆಗೆದು ಅದನ್ನು ತ ಯೂಸ್ ಮಾಡಬೇಕಾದ್ರೂ ಕೂಡ ಒಂದು ಸತಿ ವಾಶ್ ಮಾಡ್ಕೋತೀನಿ. ಹಾಗೆ ತುಂಬ ಅಂದರೆ ತುಂಬ ಬಿಸಿಲಿದೆ, ಬೇಸಿಗೆ ಅಂತೂ ಯಪ್ಪಾ ಸಖತ್ತಿದೆ ಟೆಂಪ್ರೇಚರು. ಮಕ್ಕಳು ಇಬ್ಬರು ಇದ್ದಾರಲ್ವ, ನನ್ನ ಚಿಕ್ಕ ಮಗಳಿಗಂತೂ ಒಂಥರ ಇರಿಟೇಟ್ ಆಗ್ತಾ ಇದ್ದಾಳೆ, ಅಂದರೆ ಕ್ರ್ಯಾಂಕಿ ಥರ ಆಡ್ತಿದ್ದಾಳೆ ಸೆಕೆಗೆ. ಅದಕ್ಕೇ ಒಂದು ಏರ್ ಕೂಲರ್ ಆರ್ಡ್ರ್ ಮಾಡಿದೆ, ತಗೊಂಬ ಕ್ರೋಮಾಗೆ ಹೋಗಿ ನೋಡಿದ್ವಿ, ಅಲ್ಲಿ ಯಾಕೋ ಇಷ್ಟ ಆಗಲಿಲ್ಲ, ಅಷ್ಟು ಸಿಗಲಿಲ್ಲ. ನೆಕ್ಸ್ಟು ಬಜಾಜ್ಗೆ ಬಂದು ಅಲ್ಲಿ ತೊಗೊಂಬಂದ್ವಿ. ಸೊ ಇದನ್ನು ಕೂಡ ಇ ಎಮ್ ಐಲಿ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಎ ಸಿ ತೊಗೊಳ್ಳೋಣ ಅಂದ್ಕೊಂಡ್ವಿ. ಹೇಳಿದ್ನಲ್ಲ ಸ್ವಲ್ಪ ಏನೋ ಒಂಥರ ನಮ್ಮದು ಟೈಮ್ ಬ್ಯಾಡ್ ಟೈಮ್ ಅಂತ ಹೇಳಿ ಯಾವುದಕ್ಕೂ ಕೈ ಕೂಡಿ ಬರ್ತಿಲ್ಲ, ಸ್ವಲ್ಪ ಬಜೆಟ್ ಫ್ರೆಂಡ್ಲಿನೇ ಇರಲಿ ಅಂತೇಳಿ ಏರ್ ಕೂಲರ್ನ ತೊಗೊಂಬಂದ್ವಿ. ಸೊ ಇದ್ರದ್ದು ಪ್ರೈಸ್ ಏನು ಎಷ್ಟು ಎಲ್ಲ ಅಂತ ನಾನು ಸದ್ಯಕ್ಕೆ ಶೇರ್ ಮಾಡ್ಕೊಳಲ್ಲ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ತೊಗೋಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿದ್ರೆ ತಿಳಿಸ್ತೀನಿ. ಯಾಕಂದರೆ ನನ್ನ ಹಸ್ಬೆಂಡ್ ಇಷ್ಟೇ ವೀಡಿಯೋ ಮಾಡ್ಕೊಂಡಿದ್ದಕ್ಕೇ ಇದು ಮನೆಗೆ ತಂದಿದ್ದು ಇದನ್ನೆಲ್ಲ ತೋರಿಸೋದಿರುತ್ತಾ ಅಂತ ಹೇಳ್ತಾರೆ. ಸೊ ನಾವು ಒಂದು ಬ್ಲಾಗರಾಗಿ ಲೈಫ್ ಲೈಫ್ ಸ್ಟೈಲ್ ಬ್ಲಾಗರ್ ಆಗಿರ್ತೀವಲ್ಲ, ಇದನ್ನೆಲ್ಲ ತೋರಿಸಿದ್ರೇ ನಿಮಗೂ ಒಂದು ಮೆಸೇಜ್, ಒಂದು ಅದ್ರ ಬಗ್ಗೆ ಡೀಟೇಲ್ ಗೊತ್ತಾಗುತ್ತೆ ಅಂತ ಹೇಳ್ದೆ ನಾ ಅಂತ ಹೇಳಿ ಮಾಡ್ತೀನಿ, ಯಾವುದೇ ಥರ ಶೋ ಆಫ್ ಅಲ್ಲ. ಹಾಗೆ ಹೇಳಿದೆ ಭವಿಷ್ಯಂಗೂ ಕೂಡ ಸ್ವಲ್ಪ ಜ್ವರ ಫೀವರ್ ಅಂತ. Night full high grade temperature one nought three ಇದೆ. ಸೊ ಒಂದು ಕರ್ಚಿಪ್ ನೀರಲ್ಲೆಲ್ಲ ಸ್ಪಾಂಜ್ ಬಾತ್ ಎಲ್ಲ ಕೊಟ್ವಿ, I mean ಅಂದ್ರೂ ಕಮ್ಮಿ ಆಗಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗೇ ಕರ್ಕೊಂಬಂದ್ಬಿಟ್ವಿ. ಡಾಕ್ಟರು ಒ ಪಿ ಡಿಲಿ ಚೆಕ್ ಮಾಡಿ ಬೆಟರ್ ಅಡ್ಮಿಟ್ ಮಾಡೋದೇ ಬೆಟರ್ ಅಂತ ಹೇಳಿದ್ರು. ಸೊ ಇದು ಫಸ್ಟ್ ಡೇದು ಹಾಸ್ಪಿಟಲ್ದು ಜಸ್ಟ್ ಒಂದು ವೀಡಿಯೋ ಗ್ಲಿಮ್ಸ್ ತೊಗೊಂಬಂದಿದ್ದೆ. ಸೊ ನೆಕ್ಸ್ಟ್ ಡೇ ಇದು ಮಾರ್ನಿಂಗು ನಾನು ಮನೇಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ, ಹಾಗೆಯೇ ಭವಿಷ್ಯಂಗೂ ಕೂಡ ಸ್ವಲ್ಪ ಬ್ರೇಕ್ಫಾಸ್ಟ್ನ ಮನೆಯಿಂದನೇ ತೊಗೊಂಡೋಗೋಣ ಅಂತೇಳಿ, ಅವಳು ಯಾಕೋ ಹಾಸ್ಪಿಟಲಲ್ಲಿ ಕೊಡ್ತಾ ಇರೋ ಫುಡ್ಡು ಇಷ್ಟ ಆಗ್ತಾ ಇಲ್ವಂತೆ, ಇಷ್ಟ ಅನ್ನೋದಕ್ಕಿಂತ ತಿಂತಾ ಇಲ್ವಂತೆ. ಸೊ ಹಾಗಾಗಿ ಸ್ವಲ್ಪ ದಾಲ್ ಜಾಸ್ತಿ ಹಾಕಿ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಬಾ, ಸ್ಪೈಸ್ಲೆಸ್ ಅಂದರೆ ಖಾರ ಇಲ್ಲದೆ ಅಂತ ಹಸ್ಬೆಂಡ್ ಫೋನ್ ಮಾಡಿ ಹೇಳಿದರು. ಸೊ ಅವಳಿಗೂ ಕೂಡ ಮಾಡಿಕೊಂಡು, ನನಗೆ ಯಾಕೋ ಈ ಸಮ್ಮರ್ಗೆ ಊಟನೇ ಜಾಸ್ತಿ ಸೇರ್ತಾ ಇಲ್ಲ, ಒಂದು ಸ್ವಲ್ಪ ಲಿಕ್ವಿಡ್ ಥರ ತಗೋಬೇಕು ಅನಿಸುತ್ತೆ. ಹಾಗಾಗಿ ನಾನು ವೆಜಿಟೇಬಲ್ಸ್ದು ಜ್ಯೂಸ್ ಮಾಡ್ಕೊಂಡಿದ್ದೆ. ಸೊ ಹೇಳಬೇಕು ಅಂದರೆ ಇವತ್ತೇ ಭವಿಷ್ಯನ ಸ್ಕೂಲಾಗಿ ಪಿ ಟಿ ಎಮ್ ಇತ್ತು, ಅವಳು ಕೂಡ ಓರಿಯೆಂಟೇಷನ್ ಮೀಟಿಂಗ್ ಇತ್ತು, ಅವಳು ಕೂಡ ಈ ಒಂದು ಮೀಟಿಂಗಿಗೆ ಬೇಕಿತ್ತು. ನಾನು ವಾಟ್ಸಪ್ಪಲ್ಲೇ ಅವರಿಗೆ ಮೆಸೇಜ್ ಹಾಕ್ಬಿಟ್ಟಿದ್ದೆ, ಹೀಗೆ ಅಡ್ಮಿಟ್ ಮಾಡಿದ್ದೀವಿ ಅಂತ ಹೇಳಿ. ನಾನೇ ಹೋಗಿ ಅದನ್ನು ಕೂಡ ಅಟೆಂಡ್ ಮಾಡಿ ಬಂದೆ. ಮನೆಗೆ ಬಂದು ಮತ್ತೆ ಫ್ರೆಶ್ ಅಪ್ ಆಗಿ ರೆಡಿಯಾಗಿ, ಇವಾಗ ಮಗಳು ಊಟ ಮಾಡ್ತಾಯಿಲ್ಲ ಅಂತ ಕಾಲ್ ಬಂತು ಹಾಸ್ಪಿಟಲಿಂದ.
ಸೊ ಪಾಪುನ ನೆನ್ನೆ ಕರ್ಕೊಂಬಂದಿದ್ದಕ್ಕೇನೆ ಡಾಕ್ಟರು ಅವಳಿಗೂ ಇನ್ಫೆಕ್ಷನ್ ಆಗುತ್ತೆ, ಸೊ ಕರ್ಕೊಂಬರಬೇಡಿ ಹಾಸ್ಪಿಟಲ್ಗೆ, ಅವಾಯ್ಡ್ ಮಾಡಿ ಅಂತ ಹೇಳಿದ್ರಲ್ವ ಪಾಪುನ. ಸೊ ಹಾಗಾಗಿ ಅಮ್ಮಂಗೆ ನೆನ್ನೆನೇ ಕಾಲ್ ಮಾಡಿ ಕರ್ಸ್ಕೊಂಬಿಟ್ಟೆ, ಅರ್ಜೆಂಟಾಗೇ ಅವ್ರು ಬಂದುಬಿಟ್ರು. ಸೊ ಇವಾಗ ಸ್ವಲ್ಪ ನನಗೆ ಸಮಾಧಾನ ಆಯಿತು. ಈ ಥರ ಟೈಮಲ್ಲಿ ಜೊತೆಗೆ ಅಮ್ಮ ಇದ್ದರೆ ಒಂದು ಸ್ವಲ್ಪ ಏನೋ ನನಗೆ ಧೈರ್ಯ ಅನಿಸುತ್ತೆ. ಚಿಕ್ಕ ಮಗುನ ಇಟ್ಕೊಂಡು ಇವಳು ಬೇರೆ ಹಾಸ್ಪಿಟಲು, ನಾನು ಕೂಡ ಇವಾಗ ತಾನೇ ರಿಕವರ್ ಆಗಿದ್ದೀನಿ. ನನಗೂ ತುಂಬ ಎಷ್ಟು ಫೀವರ್ ಇತ್ತಲ್ವ. ಸೊ ಹಾಗಾಗಿ ಅಮ್ಮ ಬಂದು ಕರೆಸ್ಕೊಂಡೆ. ಅಮ್ಮ ಮನೇಲೆಲ್ಲ ಇದ್ದರು, ಪಾಪನ ನೋಡ್ಕೋತಾ ಇದ್ದರು. ನಾನು ಬಂದು ಇವಾಗ ಭವಿಷ್ಯಂಗೆ ಊಟ ಮಾಡ್ಸೋಣ ಅಂತ ಹೇಳಿ ಹೇಳಿದ್ನಲ್ಲ ಸ್ಟಾರ್ಟಿಂಗೇನೆ ಬ್ಯಾಡ್ ಟೈಮ್ ಅಂತ ಹೇಳಿ, ಇದೇ ನೋಡಿ ಏನೋ ಒಂದು ಏನೋ ಒಂದು ಮಾಡೋಕ್ಕೆ ಹೋಗ್ತೀವಿ, ನೋಡಿದ್ರೆ ಅದು ಈ ಥರ ಆಗ್ತಾಯಿದೆ. ಹೆಲ್ತ್ ಇಶ್ಯೂಸಲ್ಲೂ ತೋರಿಸ್ತಾ ಇದೆ. ಒಂಥರ ಏನೋ ಗೊತ್ತಿಲ್ಲ, ಮನೆಗೆ ಒಂಥರ ನೆಗೆಟಿವ್ ಎನರ್ಜಿ ಅನ್ನೋ ಥರನೇ ಆಗಿದೆ. ಸ್ಯಾಟಿಸ್ಫೈ ಲೈಫ್ ಲೀಡ್ ಮಾಡ್ತಿಲ್ವೇನೋ, ಪೀಸ್ಫುಲ್ ಇಲ್ವೇನೋ ಅನ್ನೋ ಥರ ಫೀಲ್ ಆಗ್ತಾಯಿದೆ ಈ ವರ್ಷ. ವರ್ಷದ ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇತ್ತು, ಬಟ್ ಈ ನಡುವೆ ಹಿಂಗಾಗ್ತಾಯಿದೆ, ಅದು ಯಾಕೋ ಗೊತ್ತಿಲ್ಲ. ಸೊ ಇದು ನೆಕ್ಸ್ಟ್ ಬಂದುಬಿಟ್ಟು ನಾನು ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದೆ ವ್ಲಾಗ್ನ. ನೆಕ್ಸ್ಟ್ ಥರ್ಡ್ ಡೇ ಇದು ಆ್ಯಕ್ಚುಲಿ. ಇವತ್ತಿಗೆ ಮೂರನೇ ದಿನ ಭವಿಷ್ಯನ ಇವಾಗ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದಿದ್ದೀವಿ. ಸೊ ಹಸ್ಬೆಂಡ್ ಎಲ್ಲ ಡಿಸ್ಚಾರ್ಜ್ದೆಲ್ಲ ಪ್ರೊಸೆಸ್ ಮಾಡಿದರು. ನಾನು ಕೂಡ ಹೋಗಿದ್ದೆ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮಗ್ಳಿ ಮಗಳಿಗೆ ಸ್ವಲ್ಪ ಡೈವರ್ಟ್ ಮಾಡೋಣ ಅಂತ ಹೇಳಿ ನಾನೇ ಕಿಚನಲ್ಲಿ ಚೇರಾಗಿ ಕೂರಿಸ್ಬಿಟ್ಟು ನೀಟ್ ಅವಳಿಗೆ ಹತ್ರ ಒಂಥರ ಅವಳಿಗೆ ಖುಷಿ ಹ್ಯಾಪಿನೆಸ್ ಆಗಬೇಕು ಅನ್ನೋ ಥರ ಮಾತಾಡಿಸ್ಕೊಂಡು ನಾನು ಟೈಮ್ ಪಾಸ್ ಮಾಡಿಸ್ಕೊಂಡು ಅಡುಗೆ ನೈಟ್ ಅಡುಗೆ ಕೂಡ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅವಳು ಹಾಸ್ಪಿಟಲಲ್ಲಿ ಇಂಜೆಕ್ಷನ್ ಎಲ್ಲ ಹಾಕಿದ್ರಲ್ವ, ಡ್ರಾಪ್ಸ್ ಎಲ್ಲ, ಅವಳು ಒಂಥರ ಮೈಂಡ್ ಅದೇ ಥರ ಮೈಂಡ್ ಸೆಟ್ ಇತ್ತು. ಅವಳನ್ನ ಆ ಸೆಟ್ಟು ಹುಷಾರಿಲ್ಲ ಅನ್ನೋ ಫೀಲಿಂದ ಹೊರಗೆ ಬರೆಸ್ಬೇಕು ಅಂತ ಹೇಳಿ ಅವಳ ಜೊತೆ ನಾನು ತುಂಬಾ ಚೆನ್ನಾಗಿ ಒಂಥರ ಪ್ರೀತಿಯಿಂದ, ಯಾವಾಗಲೂ ಗದ್ರುಕೊಂಡು ಮಾತಾಡ್ತೀನಲ್ಲ ಆ ಥರ ಮಾತಾಡ್ತಾ ಇಲ್ಲ, ಸ್ವಲ್ಪ ಪ್ರೀತಿಯಿಂದ ಏನಿಷ್ಟ ನಿನಗೆ, ಹೌದಾ ಅಂತ ಎಲ್ಲ ಹೇಳ್ಕೊಂಡು ಚೆನ್ನಾಗೆ ಮಾತಾಡಿಸ್ಕೊಂಡು ನಾನು ಅಡುಗೆ ಕೂಡ ಮಾಡಿಕೊಂಡೆ. ಆ್ಯಕ್ಚುಲಿ ಅವಳು ಮಾಡೋ ತರಲೆಗೆ ನಾನು ಯಾವಾಗಲೂ ಸಿಡಿ ಸಿಡಿ ಅಂತ ನಾನು ಕೂಡ ಇತ್ತೀಚೆಗೆ ಅಲ್ಲಿ ಹೇಳ್ತಾ ಅಂತ ಇದ್ದೆ. ಸೊ ಇವಳಿಗೆ ಹುಷಾರಿಲ್ದಾಗ್ಲಿಂದ ನನಗೂ ಕೂಡ ಯಾಕೋ ಒಂಥರ ಮನಸ್ಸಿಗೆ ಗಿಲ್ಟ್ ಫೀಲ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಚೆನ್ನಾಗಿ ಮಾತಾಡಿಸ್ಕೊಂಡು ಅಡುಗೆ ಕೂಡ ಮಾಡಿಕೊಂಡೆ. ಅಮ್ಮ ಬಂದಿದ್ರಲ್ಲ, ಚಪಾತಿ ಎಲ್ಲ ಮಾಡಿ ಕಾಳು ಪಲ್ಯ ಮಾಡಿಕೊಂಡು ಪಾಪನ ಅವ್ರು ನೋಡ್ಕೋತಾ ಇದ್ದರು. ಸೊ ಹಾಗಾಗಿ
ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಇಷ್ಟ ಆಯಿತು ಅಲ್ವಾ? ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you so much for watching.